ಹಾಯ್, ನಮಸ್ಕಾರ, welcome back to Milly vlogs. ಇವತ್ತು ನಾನು ಸಂಗೀತ ವಿಡಿಯೋ ಮಾಡ್ತಾ ಇದ್ದೀವಿ, ನೋಡಿ ಎಂಜಾಯ್ ಮಾಡಿ. ಇವತ್ತಿನ ವಿಡಿಯೋ ಏನಂತ ಅಂದರೆ, ಇವಾಗ ಸಮ್ಮರ್ ಟೈಮು, ಸ್ಕಿನ್ ಎಲ್ಲ ನೋಡಿರ್ಬೋದು, ಆಫೀಸಿಗೆ ಮಾರ್ನಿಂಗ್ ಬಿಸಿಲಲ್ಲಿ ಹೋಗ್ತಾ ಎಲ್ಲ ಟ್ಯಾನ್ ಆಗಿರುತ್ತೆ. ಸೊ ಮನೇಲೇ ಇರೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಹೇಗೆ ಟ್ಯಾನ್ ರಿಮೂವ್ ಮಾಡೋದು ಅಂತ ಹೇಳ್ಬಿಟ್ಟು ನಾವಿವತ್ತು ತೋರಿಸೋಣ ಅಂತ ಇದ್ದೀವಿ. ಇವತ್ತು ಸಂಡೇ ಹೇಗಿದ್ರೆ ಸ್ನಾನ ಮಾಡಬೇಕು, ನಾನು ಒಂದ್ಸಲ ಅದನ್ನು you try ಮಾಡೋಣ ಅಂತಿದ್ದೆ, ಹಾಗೆ ನಿಮಗೆ ವಿಡಿಯೋನು ಶೇರ್ ಮಾಡೋಣ ಅಂತ. ಇದು ನಾನು ಇವಾಗ ಜಸ್ಟ್ ಯೂಟ್ಯೂಬಲ್ಲಿ ನೋಡಿದೆ, ನೋಡಿಬಿಟ್ಟು ಅದನ್ನು ಇವಾಗ ಟ್ರೈ ಮಾಡೋಣ ಅಂತ ಇದ್ದೀನಿ. Normal skin cares, soap, creams ಅದೆಲ್ಲ ಆದರೆ ಯೂಟ್ಯೂಬ್ ನೋಡಿ ಟ್ರೈ ಮಾಡಬಾರ್ದು, ಅದು ತುಂಬ ತಪ್ಪು. ಇದು ಮನೇಲೇ ಇರೋ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ಇದನ್ನು ಫೇಸ್ ಅಪ್ಲೈ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ ಅಂದ್ಬಿಟ್ಟು ನಾನು ಇದನ್ನು ಟ್ರೈ ಮಾಡ್ತಾಯಿದ್ದೀನಿ. ಹಾಗೆ ಇದನ್ನು ಯೂಸ್ಫುಲ್ಲಾ, ಯೂಸ್ ಆಗುತ್ತಾ, ಇದು ವರ್ಕ್ ಆಗುತ್ತಾ ಅಂತ ಚೆಕ್ ಮಾಡೋದಕ್ಕೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿರ್ಬೋದು ನನ್ನ ಸ್ಕಿನ್ ಇಷ್ಟು ಟ್ಯಾನ್ ಆಗಿದೆ. ಇವಾಗ ನಾನು ತೋರಿಸ್ತೀನಿ ಏನೇನು ಇಂಗ್ರೀಡಿಯೆಂಟ್ಸ್ ಅಂತ, ಹೇಗೆ ಯೂಸ್ ಮಾಡಿದ್ದೀನಿ ಅಂತ. ಆಫ್ಟರ್ that ನಾನು ಅದು ತೋರಿಸ್ತೀನಿ ವರ್ಕ್ ಆಗಿದೆಯಾ ಅದು ಇಲ್ವಾ ಅಂತ. ಸೊ ಇವಾಗ ಹೋಗೋಣ ಬನ್ನಿ, ಅದನ್ನು ರೆಡಿ ಮಾಡ್ಕೊಳ್ಳೋಣ. ಅದನ್ನು ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಹಾಫ್ ಕಪ್ಪಷ್ಟು ಶುಗರ್, ಹಾಫ್ ಕಪ್ಪಷ್ಟು ಮೊಸರು, ಇದು ಹಾಫ್ ಕಪ್ಪಷ್ಟು ಕಾಫಿ ಪೌಡರು. ಎಲ್ಲ ಮನೇಲೇ ಇರೋದು, ಏನು ಎಕ್ಸ್ಟ್ರಾ ಇಲ್ಲ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲು ಟೂ ಟೇಬಲ್ ಸ್ಪೂನಷ್ಟು ಕಾಫಿ ಪೌಡರ್ ಹಾಕೊಳ್ಳೋಣ ಇದಕ್ಕೆ. ನೆಕ್ಸ್ಟು ಒಂದು ಟೂ ಟೇಬಲ್ ಸ್ಪೂನಷ್ಟು ಮೊಸರು, ಬೇಕಾದ್ರ ಮೇಲೆ ಎಕ್ಸ್ಟ್ರಾ ಹಾಕ್ಕೊಳ್ತೀನಿ. ಆಮೇಲೆ ಸ್ವಲ್ಪ ಶುಗರ್, ಒಂದು ಕಪ್ ಅಷ್ಟು ಶುಗರ್ ಹಾಕೊಳ್ಳೋಣ ಇದಕ್ಕೆ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಶುಗರ್ ಇನ್ನೊಂದು ಸ್ವಲ್ಪ ಹಾಕೋಬೇಕನ್ಸುತ್ತೆ. ಸೊ ಇಷ್ಟೇ ಸಿಂಪಲ್ಲಾಗಿ ರೆಡಿ ಮಾಡ್ಕೊಳ್ಳೋದು ಇದು. ಜಸ್ಟ್ ಸಿಂಪಲ್ಲು ಈ ಥರ ಇದೆ ನೋಡಿ ಇದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿ ಇರಬೇಕಿದು ಪೇಸ್ಟ್. ಈ ಕನ್ಸಿಸ್ಟೆನ್ಸಿ ಇದ್ದರೆ ಫೇಸ್ಗೆ ಅಪ್ಲೈ ಮಾಡೋದಕ್ಕೆ ಕರೆಕ್ಟಾಗಿ ಸೂಟ್ ಆಗುತ್ತೆ ಇದು. ಇವಾಗ ಇದು ಪ್ಯಾಕ್ ರೆಡಿ ಆಗಿದೆ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇವಾಗ ಇದನ್ನು ಫೇಸ್ಗೆ ಅಪ್ಲೈ ಮಾಡ್ಕೊಳ್ತೀನಿ. ನಾನು ಕೈಯಲ್ಲೇ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹತ್ರ ಇವಾಗ ಪ್ರೆಸೆಂಟ್ ಯಾವುದೇ ಬ್ರಷ್ ಇಲ್ಲ, ಸೊ ನಾನು ಕೈಯಲ್ಲೇ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕನ್ಸಿಸ್ಟೆನ್ಸಿ ಈ ಥರ ಇರಬೇಕು ಫೇಸ್ಗೆ ಅಪ್ಲೈ ಮಾಡೋದಕ್ಕೆ.
ಇವಾಗ ಫೇಸ್ಗೆ ಅಪ್ಲೈ ಮಾಡಿದ್ದೀವಿ. ಇದು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಡ್ರೈ ಆಗಬೇಕು. ಅದಾದಮೇಲೆ ಒನ್ ಟೈಮ್ ಸ್ಕ್ರಬ್ ಮಾಡಿದ್ರೆ ವಾಶ್ ಮಾಡ್ಬೋದು. ಸೊ ಇದೊಂದು ಫೈನ್ ಟೆನ್ ಫಿಫ್ಟೀನ್ ಮಿನಿಟ್ಸ್ ಇವಾಗ ಬಿಡೋಣ ಇದನ್ನು. ಇವಾಗ ನಾವು ಜಸ್ಟ್ ಮುಖ ತೊಳೆದ್ವಿ, ಯಾವುದೇ ಫೇಸ್ ವಾಶ್ ಅಥವಾ ಸೋಪ್ ಯೂಸ್ ಮಾಡಿಲ್ಲ. ಜಸ್ಟ್ ಹಾಗೆ ನೀರಲ್ಲಿ ಫೇಸ್ ವಾಶ್ ಮಾಡ್ಕೊಂಡು ಬಂದ್ವಿ. ನಮಗೆ ಸ್ವಲ್ಪ ಡಿಫ್ರೆನ್ಸ್ ಕಾಣಿಸ್ತಿದೆ. ಇದು ಅಷ್ಟು ಡಿಫ್ರೆನ್ಸ್ ಏನು ಗೊತ್ತಾಗ್ತಿಲ್ಲ, ಯಾಕಂದರೆ ಯಾವುದೇ ಒಂದಾಗಲಿ ಫಸ್ಟ್ ಟೈಮ್ಗೆ ಏನು ರಿಸಲ್ಟ್ ಗೊತ್ತಾಗಲ್ಲ. ಇದು ವೀಕ್ಲಿ ಒನ್ ಟ್ವೈಸ್ ಮಾಡಬೇಕು. ಸ್ವಲ್ಪ ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅಷ್ಟೇ. ಇವತ್ತಿಗೆ ನಮ್ಮದು ವಿಡಿಯೋ ಇಷ್ಟೇ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.